ಸುಮಾರು ಒಂದೂವರೆ, ಒಂದು ಮುಕ್ಕಾಲು ವರ್ಷ, 2 ವರ್ಷದಿಂದ ಈ ಮಗುವನ್ನು ಬೆಳೆಸೋದಕ್ಕೆ ಪ್ರಯತ್ನ ಮಾಡಿ ಇವತ್ತು ಕನ್ನಡದ ಜನತೆ, ಕರ್ನಾಟಕ ಜನತೆ ಮುಂದೆ ಈ ಸಿನಿಮಾ ಮುಂದೆ ಬಂದಿದೆ. ಒಬ್ಬ ಹೆಣ್ಣು ತಾನು ಸಿನಿಮಾವನ್ನು ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಸೊ ಕನ್ನಡ ಚಿತ್ರರಂಗ ಭಾಳ ಸ್ಟ್ರಾಂಗ್ ಆಗಿದೆ ಅಂತ ನಂಗೆ ಅನಿಸುತ್ತೆ. ಕಾಂತಾರದ ನಂತರ ಇದು ಫೈಟ್ ನೋಡೋದಕ್ಕೆ ನಮಗೆ ಇಷ್ಟವಾಗುತ್ತೆ. ನಾನು ಇದ್ರಲ್ಲಿ ಪಾತ್ರ ಮಾಡಿರ್ಬೋದು, ಬಟ್ ನಾವು ನಮ್ಮ ಕೆಲಸಗಳನ್ನ ಮಾತ್ರ ಮಾಡಿರ್ತೀವಿ. ಡಬ್ಬಿಂಗ್ ಆಗುವಾಗ ಏನು ಮಾಡಿರ್ತೀವೋ ಅಷ್ಟು ಮಾತ್ರ ನಮಗೆ ಗೊತ್ತಿರುತ್ತೆ, ಬೇರೆ ಏನೂ ಗೊತ್ತಿರಲ್ಲ. ಬೇಕಾಗಿಯೇ ನಾವು ಮುಂಚೆ ಸಿನಿಮಾ ನೋಡೋದಕ್ಕೆ ಆಸೆ ಪಡಲ್ಲ, ಸ್ಕ್ರೀನ್ ಮೇಲೆ ನೋಡಬೇಕು ಅಂತ. ಹಾಗಾಗಿ ಈಗ ನಿಮ್ಮ ಜನತೆ ಮುಂದೆ ಇಟ್ಟಿದ್ದೀವಿ. ನಿರ್ದೇಶಕರ ಪಟ್ಟ ಕಷ್ಟ ಇವತ್ತು ಫಲಿತಾಂಶ ಕೊಟ್ಟಿದೆ. ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಆಶೀರ್ವದಿಸಿ ಅಂತ ಮತ್ತೆ ಕೇಳ್ಕೊತೀನಿ.
ತುಂಬ ಖುಷಿ ಆಗ್ತಾ ಇದೆ. ನಾನು ಆ್ಯಕ್ಚುಲಿ ಈ ಸಿನಿಮಾನ ನಾನು ಡಬ್ಬಿಂಗಲ್ಲಿ ನೋಡಿದ್ದೆ. ನಾನು with no colour, music, DR ನೋಡಿದ್ದೆ. ಆಮೇಲೆ ಫಸ್ಟ್ ಡೇ ಫಸ್ಟ್ ಶೋ ಇವತ್ತೇ ನೋಡಿದ್ದೆ ನಾನು. ಇಷ್ಟೊಂದು ಅದ್ಭುತವಾಗಿ ಸಿನಿಮಾ ಬಂದಿದೆ ಅಂತ ನನ್ನ ಕನಸು ಮನಸ್ಸಲ್ಲಿ ಅನ್ಕೊಂಡಿರಲಿಲ್ಲ. ಆ್ಯಂಡ್ ಕಲಾವಿದನಾಗಿ ನಂಗೆ ಭಾಳ ತೃಪ್ತಿ ಇದೆ. I mean, ನನ್ನಲ್ಲಿರೋ ಕಲೆನ ನವೀನ್ ಡೈರೆಕ್ಟರ್ ತೆಗ್ಸಿದ್ರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. Thank you so much ಡೈರೆಕ್ಟ್ರೆ.
Thank you.
And ತುಂಬ ಚೆನ್ನಾಗಿ ಕಾಣಿಸ್ಕೊಂತ ಇದ್ದೀನಿ ಅಂತ ಭಾಳ ಜನ ಹೇಳಿದ್ರು. ಮುಂದೆ ನಿನಗೆ ಭವಿಷ್ಯ ಇದೆ ಅಂತ ಹೇಳಿದ್ದಾರೆ. ಸೊ ಅವ್ರದ್ದೊಂದು ಒಳ್ಳೆತನ. ಆ್ಯಂಡ್ ನಮ್ಮ ಕೆಲಸನ ನಾವು ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಈಗ ದೇವರು ಮತ್ತು ಪ್ರೇಕ್ಷಕರ ದೇವರುಗಳಿಗೆ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ನಮ್ಮ ಸಿನಿಮಾನ ಪ್ರೋತ್ಸಾಹ ಮಾಡಿ, ಆಮೇಲೆ ಒಂದು ನಾಲ್ಕು ಜನಕ್ಕೆ ಹೇಳಿ, ಸಿನಿಮಾ ಚೆನ್ನಾಗಿದ್ರೆ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಸ್ಟಾರ್ಟಿಂಗ್ ಸರ್ ಆಡಿಷನ್ ತೊಗೊಂಡಿದ್ದಾಗ ನಾನು ಓ ಈ ಕ್ಯಾರೆಕ್ಟರ್ ಒಂಥರ ಇದೆ, ಕಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಸರ್ ಸಪೋರ್ಟಿಂದ, ಎಲ್ಲರ ಸಪೋರ್ಟಿಂದ ನೀಟಾಗಿ ಮಾಡೋಕ್ಕಾಯ್ತು. ಮತ್ತು ಆನ್ ಸ್ಪಾಟಲ್ಲಿ ಏನೇ ಬೇಕಾಗಿದ್ರು ಸರ್ರು ಮೇಡಮು ಅಲ್ಲಿ ಅಲ್ಲಿ ನಿಂತ್ಕೊಂಡು ಏನೇ ಬೇಕಾಗಿದ್ರು ತಕ್ಷಣಕ್ಕೆ ಅಲ್ಲಿ ತರಿಸಿ, ಏನೇ ಆಗಿರಲಿ ಪರವಾಗಿಲ್ಲ ಹಂಗೆ ಮಾಡ್ತಿದ್ರು. ಅದರಿಂದ ನನಗೆ ಹೆಲ್ಪ್ ಆಗಿ ಜಾಸ್ತಿ ನಾನು ಇದ್ರ ಕ್ಯಾರೆಕ್ಟರ್ ಮೇಲೆ ಫೋಕಸ್ ಮಾಡಿ ಮಾಡ್ದಂಗಾಯಿತು. ಸೊ ಎಲ್ರಿಗೂ thanks ಹೇಳ್ತೀನಿ.
ಕೂದಲು ಉದ್ರೋದು ಇದೆಲ್ಲ ನೋಡಿದಾಗ ಸ್ಕ್ರೀನ್ ಮೇಲೆ ಬೇಜಾರಾಯ್ತಾ ಹೇಗೆ?
ಇಲ್ಲ, ಅದು ಆ್ಯಕ್ಟಿಂಗ್ ಅಲ್ವಾ, ನಾವು ಆ್ಯಕ್ಟಿಂಗ್ ಅಂದರೆ ಯಾವ ಥರದ್ದಾದ್ರೂ ಮಾಡಬೇಕಾಗುತ್ತೆ, ಅದಕ್ಕೆ ಏನಾಗಿಲ್ಲ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.